ರಾಷ್ಟ್ರೀಯ ಕೃಷಿ ಕೀಟ ಸಂಪನ್ಮೂಲ ಸಂಸ್ಥೆಯಿಂದ ಬೆಂಗಳೂರಿನಲ್ಲಿಂದು ರಾಷ್ಟ್ರೀಯ ರೈತರ ದಿನಾಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಪಾಲ್ಗೊಂಡಿದ್ದ ಸಂಸದ ಎಸ್ ಮುನಿಸ್ವಾಮಿ ರೈತರಿಗೆ ಶುಭ ಕೋರಿದರು. ರಾಷ್ಟ್ರೀಯ ಕೃಷಿ ಕೀಟ ಸಂಪನ್ಮೂಲ ಸಂಸ್ಥೆ ನಿರ್ದೇಶಕ ಡಾ ಎಸ್ಎನ್ ಸುಶೀಲ್, ಪ್ರಧಾನ ವಿಜ್ಞಾನಿ ಡಾ ಎಂ ನಾಗೇಶ್, ಕೊಲ್ಲ ಶ್ರೀದೇವಿ, ಸಂಸ್ಥೆಯ ಡಾ ವೆಂಕಟೇಶ್ ಮತ್ತಿತರರು ಭಾಗವಹಿಸಿದ್ದರು.
ಬಿಗ್ಗೆಸ್ಟ್ ಮ್ಯಾಂಗೋ ಮಾರ್ಕೆಟ್
ಬಳಿಕ ಎಸ್ ಮುನಿಸ್ವಾಮಿ, ರೈತರು ಭಾರತೀಯ ಆರ್ಥಿಕತೆಯ ಬೆನ್ನೆಲುಬು ಮತ್ತು ಗ್ರಾಮೀಣ ಸಮೃದ್ಧಿಯ ಪ್ರಮುಖ ಕೊಡುಗೆದಾರರು. ಇತ್ತೀಚಿನ ದಿನಗಳಲ್ಲಿ ಕೃಷಿಯಲ್ಲಿ ತೊಡಗಿಸಿಕೊಳ್ಳುವವರ ಸಂಖ್ಯೆ ಕಡಿಮೆಯಾಗಿದ್ದು, ರೈತರನ್ನು, ಯುವಜನತೆಯನ್ನು ಕೃಷಿಯತ್ತ ಆಕರ್ಷಿಸಲು ಇಲಾಖೆ ಶ್ರಮಿಸುತ್ತಿದೆ. ಕೃಷಿ ಗೊಬ್ಬರ ಬಳಕೆ, ಉತ್ತಮ ಇಳುವರಿ, ಮಣ್ಣಿನ ಫಲವತ್ತತೆ ಕಾಪಾಡುವುದು ಸೇರಿದಂತೆ ಒಟ್ಟಾರೆ ಕೃಷಿಯಲ್ಲಿ ಅಭಿವೃದ್ಧಿ ಹೊಂದುವ ಕುರಿತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ರೈತರಿಗೆ ಮಾಹಿತಿ ನೀಡುತ್ತಿದ್ದಾರೆ ಎಂದು ಹೇಳಿದರು.
ಅನುಕೂಲ ಆಗುತ್ತೆ, ಯಾವ ರೀತಿಯಲ್ಲಿ ಇದಾಗುತ್ತೆ, ಇದು ಒಬ್ಬರಿಂದ ಒಬ್ಬರಿಗೆ ರೈತರು ಗೊತ್ತಾಗ್ಬೇಕು. ಗೊತ್ತಾದಂತ ಸಂದರ್ಭದಲ್ಲಿ ಮಾತ್ರ ಎಲ್ಲಾ ರೈತರು ಸ್ವಾವಲಂಬಿ ಜೀವನ ಮಾಡಕ್ಕೆ.
ದೂರದರ್ಶನದೊಂದಿಗೆ ರೈತ ನರಸಿಂಹಪ್ಪ, ಕೃಷಿ ಅವಲಂಬಿತ ರೈತರು ಅಭಿವೃದ್ಧಿ ಹೊಂದುವ ಕುರಿತು ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಔಷಧಿಗಳನ್ನು ತಗೊಂಡ್ ಬರ್ತೀವಿ. ಆ ಔಷಧಿಗಳನ್ನು ತಗೊಂಡು ಬರುವಾಗ ಮನುಷ್ಯನಿಗೆ ಯಾವ ರೀತಿ ಶರೀರಕ್ಕೆ ಹಾನಿ ಆಗ್ತದೆ ಎಂಬುದಾಗಿ ನಾವು ಇಲ್ಲಿ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಮಣ್ಣು ಮಣ್ಣಿನ ಬಗ್ಗೆ ವಿಶೇಷವಾಗಿ ತಿಳಿಸ್ಕೊಟ್ರು ಮತ್ತು ಔಷಧಿ ಸಿಂಪಡಿಸುವಾಗ ನಾವೇನನ್ನು ಕ್ರಮಗಳನ್ನು ವಹಿಸ್ಕೊಳ್ಬೇಕೆಂಬುದಾಗಿ ಕೂಡ ನಮಗೆ ತಿಳಿಸ್ಕೊಟ್ರು. ಉದಾಹರಣೆಗೆ ರೈತರಿಗೆ ಅರಿವಿಲ್ಲದೆ ಕಾರಣ ನಾವು ಶರೀರಕ್ಕೆ ಪೂರ್ತಿಯಾಗಿ ನಾವು ಏನು ಬಂದೋಬಸ್ತ್ ಆಗದಿರ ನಮ್ಮ ಇಷ್ಟದ ಪ್ರಕಾರ ನಾವು ಔಷಧವನ್ನು ಸಿಂಪಡಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದಾಗ ನಮಗೆಲ್ಲವನ್ನು ತಿಳಿಸ್ಕೊಟ್ಟಿದ್ದರು. ಪೂರ್ತಿ ಸ ಪೂರ್ತಿ ಶರೀರಕ್ಕೆ ಪೂರ್ತಿ ನಾವು ಭದ್ರತೆಯನ್ನು ಕಾಪಾಡ್ಕೋಬೇಕು, ಕಣ್ಣಿಗೆ ಗ್ಲೌಸ್ ಹಾಕಬೇಕು, ಮಾಸ್ಕ್ ಹಾಕೋಬೇಕು, ಎಲ್ಲವನ್ನು ನಮಗೆ ತಿಳಿಸ್ಕೊಟ್ಟಿದ್ದರು.